ಸ್ನೇಹಿತರೆ ನಮಸ್ಕಾರ. ನಮ್ಮ ವಿಡಿಯೋನು ನೀವು ಮೊದಲ ಸಲ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಾವು ಎಲ್ಲ ಟಾಪಿಕ್ ಬಗ್ಗೆ ವಿಡಿಯೋನ ಮಾಡ್ತಾ ಇರ್ತೀವಿ. ನೋಡಿ ಗೆಳೆಯರೆ, ಜನವರಿ ತಿಂಗಳಿನ ಅಕ್ಕಿ ಹಣ ಇನ್ನು ಕೆಲವರ ಬ್ಯಾಂಕ್ ಅಕೌಂಟ್ಗೆ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಿ. ನೋಡಿ ಗೆಳೆಯರೆ, ಜನವರಿ ತಿಂಗಳಿನ ಅಕ್ಕಿ ಹಣವನ್ನು ಬಿಡುಗಡೆ ಮಾಡುವ ಆದೇಶದಲ್ಲಿ ಗವರ್ಮೆಂಟ್ ಅನ್ನು ಜನವರಿ ತಿಂಗಳಿನ ಅಕ್ಕಿ ಹಣದ ಜೊತೆ ನಿಮಗೆ ಅಕೌಂಟ್ಗೆ ದುಡ್ಡನ್ನು ಹಾಕುತ್ತಾರೆ. ನೋಡಿ ಗೆಳೆಯರೆ, ನಿಮಗೆ ನೀವು ಮೊದಲ ಸಲ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ತರ ಒಳ್ಳೆ ಒಳ್ಳೆ ಕಂಟೆಂಟ್ಗಳಿಗೆ ನಮ್ಮ ಚಾನಲ್ ಅನ್ನು ನೀವು ಲೈಕ್ ಮಾಡಿ ಮತ್ತು ಹೀಗೆ ಪ್ರೋತ್ಸಾಹಿಸಿ. ನೋಡಿ ಗೆಳೆಯರೆ, ಜನವರಿ ತಿಂಗಳಿನ ಅಕ್ಕಿ ಹಣವನ್ನು ಇನ್ನೂ ಯಾರ ಖಾತೆಗೆ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಿ. ಜನವರಿ ತಿಂಗಳಿನ ಅಕ್ಕಿ ಹಣವನ್ನು ಆದಷ್ಟು ಬೇಗ ಬಿಡುಗಡೆ ಆಗುವ ಪ್ಲಾನ್ ಅನ್ನು ಸರ್ಕಾರ ಹೊಂದಿದೆ. ನೋಡಿ ಗೆಳೆಯರೆ, ಫೆಬ್ರವರಿ ತಿಂಗಳಿನ ಅಕ್ಕಿ ಹಣವನ್ನು ಬರುವ ಸಾಧ್ಯತೆ ಕೂಡ ಇದೆ ಅಂತಾನೆ ಹೇಳ್ಬೋದು. ನೋಡಿ ಗೆಳೆಯರೆ, ಜನವರಿ ತಿಂಗಳಿನ ಮತ್ತು ಫೆಬ್ರವರಿ ತಿಂಗಳಿನ ಎರಡೂ ಅಕ್ಕಿ ಹಣವನ್ನು ಸೇರಿ ಒಂದೇ ಬಾರಿ ನಿಮ್ಮ ಅಕೌಂಟಿಗೆ ಬರುತ್ತದೆ ಅಂತ ಹೇಳ್ಬೋದು. ನಿಮ್ಮ ಅಕೌಂಟ್ ಅನ್ನು ಒಂದು ಸಲ ಚೆಕ್ ಮಾಡಿಸಿಕೊಳ್ಳಿ. ಅದೇ ರೀತಿಯಾಗಿಯೂ ಕೂಡ ಗೃಹಲಕ್ಷ್ಮಿಯ ಹಣವನ್ನು ಒಂದೇ ಬ್ಯಾಂಕಿಗೆ ಬರುತ್ತದೆ ಅಂತ ಹೇಳ್ಬೋದು ಮತ್ತು ಗೃಹಲಕ್ಷ್ಮಿಯ ಹಣವನ್ನು ಮತ್ತು ಅಕ್ಕಿ ಹಣವನ್ನು ಜೊತೆಗೆ ಸೇರಿ ಬರಬಹುದು ಫೆಬ್ರವರಿ ತಿಂಗಳು ಮುಗಿಯುವಷ್ಟರಲ್ಲಿ ಮತ್ತು ಸೋಮವಾರದಿಂದ ರಿಲೀಸ್ ಆಗಿದೆ ಅಂತಾನೆ ಹೇಳ್ಬೋದು ಹಣ. ನೋಡಿ ಗೆಳೆಯರೆ, ನಿಮ್ಮ ಅಕೌಂಟ್ ಅನ್ನು ಒಂದು ಸಲ ನಿಮ್ಮ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸಿಕೊಳ್ಳಿ. ಅಕ್ಕಿ ಹಣವನ್ನು ಜಮಾ ಆಗಿರುತ್ತದೆ. ಮತ್ತು ಈ ವಿಡಿಯೋನು ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಗೆಳೆಯರೆ. ನಮಸ್ಕಾರ.